ಈಗ ಮತ್ತೊಂದು ಕಡೆ ಈ ಮೂರನೇ ವಿಡಿಯೋ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆಯೂ ಕೂಡ ಒಂದಿಷ್ಟು ಅಪ್ಡೇಟ್ ಲಭ್ಯವಾಗ್ತಾ ಇದೆ, ಅದನ್ನು ಕೂಡ ಗಮನಿಸ್ತಾ ಹೋಗೋಣ. ತಿಮರೋಡಿ ಚಿನ್ನಯ್ಯ ಮಾತುಕತೆಯ ಮೂರನೇ ವಿಡಿಯೋ ಒಂದಿಷ್ಟು ಬಿಡುಗಡೆ ಆಗಿದೆ. 2023 ಆಗಸ್ಟ್ನಲ್ಲಿ ನಡೆದಂತ ಇಬ್ಬರ ಮಾತುಕತೆ ಒಂದಿಷ್ಟು ವಿಡಿಯೋ. ಮಹೇಶ್ ಶೆಟ್ಟಿ ತಿಮರೋಡಿ ಮನೆಗೆ ಮೊದಲ ಬಾರಿ ಭೇಟಿ ನೀಡಿದಂತ ಚಿನ್ನಯ್ಯ, ತಿಮರೋಡಿ ಚಿನ್ನಯ್ಯ ಮಾತುಕತೆಯ 3 ನಿಮಿಷದ ವಿಡಿಯೋ ರಿಲೀಸ್ ಆಗಿದೆ. ಪೊಲೀಸ್ ಭದ್ರತೆ ಕೊಟ್ರೆ ಹೂತಿಟ್ಟ ಜಾಗ ತೋರಿಸ್ತೀನಿ ಅಂತ ಅಂದಿದ್ದಂತ ಚಿನ್ನಯ್ಯ. ನೋಡಿ, ಕೋರ್ಟ್ನಿಂದ ಕುಟುಂಬಕ್ಕೆ ಭದ್ರತೆ ಕೊಡಿಸುವಂತೆ ತಿಮರೋಡಿ ಜೊತೆ ಒಂದಿಷ್ಟು ಹೇಳಿಕೆಯನ್ನ ಕೊಟ್ಟಿದ್ರಂತೆ. ಅಲ್ಲಿ ಬಾಹುಬಲಿ ಬೆಟ್ಟದ ಟರ್ನ್ ಅಲ್ಲಿ ಬಂಡೆ ಬಳಿ ಮಹಿಳೆ ಶವ ಮಣ್ಣು ಮಾಡಿದ್ದೆ, ಪಾಯಿಂಟ್ ನಂಬರ್ 17ರ ಸ್ಟೋರಿ ಹೇಳಿದಂತ ಮಾಸ್ಮಾನ್ ಚಿನ್ನಯ್ಯ. ಸ್ನಾನಘಟ್ಟ ಭಟ್ಟರ ಹೋಟೆಲ್ ಬಳಿ 12ರಿಂದ 14 ವರ್ಷದ ಹುಡುಗಿ ಬಂಗ್ಲೆಗುಡ್ಡ ಗುಡ್ಡದಲ್ಲಿ ಒಂದು ಕಡೆ 8ರಿಂದ 9 ವರ್ಷದ ಹೂತಾಕಿದಂತ ಚಿನ್ನಯ್ಯ ಅನ್ನುವಂದ್ರ ಬಗ್ಗೆ ಒಂದ್ ಕಡೆ ಗಮನಿಸ್ತಾ ಇದ್ದೀವಿ ಚಂದ್ರಕಲಾ. ಈಗ ಚಿನ್ನಯ್ಯ ಹೇಳಿದಂತ ಒಂದಿಷ್ಟು ಸ್ಫೋಟಕ ಆ ವಿಡಿಯೋದಲ್ಲಿ ಗಮನಿಸ್ತಾ ಹೋದಂತ ಸಂದರ್ಭದಲ್ಲಿ, ತಿಮರೋಡಿ ಜೊತೆ ಮಾತಾಡುವಂತ ಸಂದರ್ಭದಲ್ಲಿ ಬಹಳ ಸ್ಪಷ್ಟವಾಗಿ ಹೇಳಿದ್ದಾನೆ. 2023 ಆಗಸ್ಟ್ನಲ್ಲಿ ಆಡಿದಂತ ಮಾತುಕತೆ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ನಿಜವಾಗ್ಲೂ ಕೂಡ ಇವರು ಯಾವ ರೀತಿಯಾಗಿ ಪ್ಲಾನ್ ಅನ್ನ ಮಾಡ್ಕೊಂಡಿದ್ರು, ಏನ್ ಕತೆ, ಅಥವಾ ಇವರು ಹೋರಾಟವನ್ನ ಮಾಡುವಂತ ನಿಟ್ಟಿನಲ್ಲೂ ಕೂಡ ನ್ಯಾಯ ದೊರಕಿಸಿಕೊಡುವಂತ ನಿಟ್ಟಿನಲ್ಲಿ ಹೋರಾಡ್ತಾ ಇದ್ರ ಅಥವಾ ಬೇರೆ ರೀತಿಯ ಲೆಕ್ಕಾಚಾರನ ಇತ್ತ ಅನ್ನೋದ್ರ ಬಗ್ಗೆ ಕೂಡ ಒಂದಿಷ್ಟು ಗಮನಿಸಬೇಕಾಗಿರುವಂಥದ್ದು. ನೋಡಿ, ಈಗ ಪೊಲೀಸರ ಭದ್ರತೆ ಕೊಟ್ಟರೆ ಹೂತಿಟ್ಟ ಜಾಗವನ್ನು ತೋರಿಸ್ತೀನಿ ಅಂತ ಚಿನ್ನಯ್ಯ ಬಹಳ ಸ್ಪಷ್ಟವಾಗಿ ಏನು ಹೇಳಿದಾನಂತೆ. ಯಾಕಂದ್ರೆ ಕುಟುಂಬಕ್ಕೂ ಕೂಡ ಭದ್ರತೆ ಕೊಡ್ಬೇಕಲ್ಲ ಅಲ್ಲಿ, ನಾಳೆ ದಿನದಲ್ಲಿ ಹೆಚ್ಚು ಕಮ್ಮಿ ಆದ್ರೆ ಯಾರ್ರೀ ಅವ್ರ ಜೀವಕ್ಕೆ ಯಾರು ಹೊಣೆ?
ಹೌದು, ಯಾರು ಹೊಣೆ?
ಸೊ ಹಾಗಾಗಿ ಕೋರ್ಟ್ನಿಂದ ಆಗಿರ್ಬೋದು, ಪೊಲೀಸ್ ಅಧಿಕಾರಿಗಳಿಂದ ಕೂಡ ನನಗೆ ಭದ್ರತೆಯನ್ನ ಕೊಡಬೇಕು ಅನ್ನುವಂಥ ನಿಟ್ಟಿನಲ್ಲಿ.
ಹೌದು.
ಸೊ ಹಾಗಾಗಿ ಮತ್ತೊಂದು ಕಡೆ ಈಗ ಧರ್ಮಸ್ಥಳದ ಸೌಜನ್ಯ ಕೇಸ್ಗೆ ದಿನದಿಂದ ದಿನಕ್ಕೆ ಮತ್ತೊಂದು ಕಡೆ ಟ್ವಿಸ್ಟ್ ಸಿಗ್ತಾ ಇದೆ.
ಮಹೇಶ್ ಶೆಟ್ಟಿ ತಿಮರೋಡಿ ಮನೆಗೆ ಭೇಟಿಯನ್ನ ಕೊಟ್ಟಿರ್ತಾರೆ ಇದೇ ಚಿನ್ನಯ್ಯ. ಚಿನ್ನಯ್ಯ ತಿಮರೋಡಿ ಮಾತುಕತೆಯ ನಾಲ್ಕನೇ ವಿಡಿಯೋ ಕೂಡ ರಿಲೀಸ್ ಆಗಿದೆ. ಸೌಜನ್ಯ ಸಾವಿನ ಬಗ್ಗೆ ತಿಮರೋಡಿಗೆ ಮಾಹಿತಿಯನ್ನ ಕೊಟ್ಟಿರ್ತಾನೆ ಚಿನ್ನಯ್ಯ. ನಾಲ್ಕನೇ ವಿಡಿಯೋದಲ್ಲಿ ಸೌಜನ್ಯ ಬಗ್ಗೆ ಮಾತಾಡಿದ್ದಾರೆ ಚಿನ್ನಯ್ಯ. ಎಸ್, ಧರ್ಮಸ್ಥಳ ವ್ಯಾಪ್ತಿ ಬುರುಡೆ ಪತ್ತೆ ಆರೋಪ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ತಿಮರೋಡಿ ಮನೆಗೆ ಇದೇ ಚಿನ್ನಯ್ಯ ಪತ್ನಿ ಭೇಟಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ವಿಠಲ್ ಗೌಡನೇ ನಮ್ಮನ್ನ ಕರ್ಕೊಂಡು ಹೋಗಿದ್ದು, ವಿಠಲ್ ಗೌಡ ಅವರೇ ನಮ್ಮನ್ನ ಕರ್ಕೊಂಡು ಹೋಗಿದ್ದು, ನಮ್ಗೆ ಗೊತ್ತಿಲ್ಲ, ನಮ್ಗೆ ಅಲ್ಲಿ ಹೆಂಗ್ ಹೋಗ್ಬೇಕು ಅಂತ ಗೊತ್ತಿರ್ಲಿಲ್ಲ, ನಮ್ಮನ್ನ ವಿಠಲ್ ಗೌಡ ಅವರೇ ಕರ್ಕೊಂಡು ಹೋಗಿದ್ದು ಅಂತಾನು ಕೂಡ ಈಗಾಗಲೇ ಹೇಳಿದ್ದಾರೆ.
ಎಸ್ ಎಸ್ ಈಗ ನಾಲ್ಕನೇ ವಿಡಿಯೋ ಬಗ್ಗೆಯೂ ಕೂಡ, ಯಾಕಂದ್ರೆ ಇಷ್ಟು ದಿನಗಳ ಕಾಲ ನಾವು ಮೂರನೇ ವಿಡಿಯೋ, ಒಂದನೇ ವಿಡಿಯೋ, ಎರಡನೇ ವಿಡಿಯೋ ಅಂತ ಮಾತಾಡ್ತಾ ಇದ್ವಿ.
ಹ್ಮ್ ಹ್ಮ್ ಹೌದು.
ಈಗ ನಾಲ್ಕನೇ ವಿಡಿಯೋ ಕೂಡ ಈಗ ಒಂದಿಷ್ಟು ಸಾಮಾಜಿಕ ಜಾಲತಾಣದಲ್ಲಿ, ಅದರಲ್ಲೂ ಕೂಡ ಸೌಜನ್ಯ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಚಿನ್ನಯ್ಯ ಮಾತನಾಡಿದಂತ ಒಂದು ವಿಡಿಯೋ ಇದೆಯಲ್ಲ, ಈಗ ಹೌದು ನಿಜವಾಗ್ಲೂ ಕೂಡ ತಿಮರೋಡಿ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನಾವು ನೋಡ್ತಾ ಹೋದಾಗ, ಒಂದಿಷ್ಟು ಚಿನ್ನಯ್ಯ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನೋಡ್ತಾ ಹೋದಾಗ ಇಲ್ಲಿ ಸೌಜನ್ಯ ಕೇಸ್ಗೆ ಏನು ಟ್ವಿಸ್ಟ್ ಸಿಗ್ತಾ ಇರುವಂತದ್ದು ನೋಡಿ.
ಹ್ಮ್ ಹ್ಮ್ ಹ್ಮ್
ಸೌಜನ್ಯ ಸಾವಿನ ಬಗ್ಗೆಯೂ ಕೂಡ, ತಿಮರೋಡಿ ಅವರ ಬಗ್ಗೆಯೂ ಕೂಡ. ಸೊ ಈ ನಾಲ್ಕನೇ ವಿಡಿಯೋ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಒಂದಿಷ್ಟು ಗಮನಿಸ್ತಾ ಹೋಗೋಣ, ಏನ್ ಮಾತಾಡಿದ್ದಾರೆ ಬನ್ನಿ ನೋಡ್ತಾ ಹೋಗೋಣ.
ಎಸ್.
ಶೋಧನೆ.
ಪಂಚರ್ಗಳು ಬೇಕಾದಕ್ಕೆ ಸಾಕ್ಷಿ.
ಈಗ ಅದು
5 ಮಂದಿಯನ್ನು ಇಟ್ಟು ಇದನ್ನು ಇದು ಮಾಡುದು ಏನಾಗಿದೆ ಅಂತ ಹೇಳಿ.
ಈ ಪಂಚರ್ ಡ್ಯಾಮೇಜ್ ಆಗಿದ್ದಕ್ಕೆ ಸೌಜನ್ಯ ಸಾಕ್ಷಿ. ಹೇಗೆ ಗೊತ್ತುಂಟ, ಸೌಜನ್ಯ ಸತ್ಲು ಎಲ್ಲ ತಂದ್ರು, ಮಾಡಿದ್ರು, ಎಲ್ಲ ಮಾಡಿದ್ರು. ಆದ್ರೆ ಮಾಡಿದಾಗ ಆ ಸಿಕ್ಕಿದ ಏನವನ್ನು ಫ್ಯಾಮಿಲಿ ಅವರು ಅಲ್ಲಿಗೆ ಹೋಗ್ಲಿಕ್ಕೆ ಬಿಟ್ರೆ ಇಲ್ಲ, ಇದು ಇಲ್ಲ. ಇಂದು 2-3 ವ್ಯಾನ್ ಬಂತು, ಇಲ್ಲಿ BC road ಆ ಕಡೆಯಿಂದ ಬಂತು. ಅಲ್ಲಿಗೆ ಅಲ್ಲಿ ಸತೀಶ್ ಹೋಟ್ಲ ಪಕ್ಕಕ್ಕೆ ಬಂದು ನಿಲ್ತು. ನಾವು ನೋಡುದು ಏನಪ್ಪ ಹೀಗೆ ಬಂತು, ನಾಯಿ ಎಲ್ಲ ಕರ್ಕೊಂಡು ಬಂದ್ರು, ನಾಯಿ ಎಲ್ಲ ಕರ್ಕೊಂಡು ಬಂದು ಹಿಂದಿಂದ ನೋಡ್ತಾರೆ. ಊರು ಜನ ಎಲ್ಲ ಹೋಗ್ಲಿಕ್ಕೆ ಬಿಡ್ಲಿಲ್ಲ. ಲಾಸ್ಟಿಗೆ ಇವರು ಹೋಗಿದ್ದೆ ಅಲ್ಲಿಗೆ, ಅದು ರಸ್ತೆ ಬದಿಯಲ್ಲಿ ನಿಲ್ಲಿಕ್ಕೆ ಅಲ್ಲಿ ಹೋಗ್ಲಿಲ್ಲ. ಎಣತ್ರಕ್ಕೆ ಹೋದದ್ದು ಯಾರು? ಧರ್ಮಸ್ಥಳದ ಪೊಲೀಸ್ನವರು, ಈ ಬೆಳ್ತಂಗಡಿ ಪೊಲೀಸ್ನವರು, ಇವರು ಮಾತ್ರ ಅಲ್ಲಿಗೆ ಹೋಗಿದ್ರು. ಧರ್ಮಸ್ಥಳ ಪೊಲೀಸ್ನವರು ಇವರು ಬಂದವರು ಅಲ್ಲಿಗೆ ಹೋಗ್ಲೇ ಇಲ್ಲ. ಸುಮ್ಮನೆ ಎಂತ ಮಾಡಿದ್ರೆ, ಏನ್ ಮಾಡಿದ್ರು, ಸಾಕನಾಶ ಮಾಡಿದ್ರು, ಎಂತ ಮಾಡಿದ್ರು, ಅಲ್ಲಿಗೆ ಇವರು ಹೋಗ್ಲೇ ಇಲ್ಲ. ನಿಂತರು, ಅರ್ಧ ಗಂಟೆಗೆ ಬಂದ್ರು, ಕಾರ್ ತಗೊಂಡು ಹೋದ್ರು.
ನಾಯಿಗಳು ವಾಪಸ್ಸು, ಎಲ್ಲ ವಾಪಸ್,
ವಾಪಸ್ ಎಲ್ಲ ವಾಪಸ್. ಆ ದಿವಸ ಇವರಿಗೆ ಎಂತದೋ ಮಾನಸಿಕ ಆಗಿ ಅಂತೇಳಿ ಸೌಜನ್ಯನ ತಾಯಿಯನ್ನು ತಗೊಂಡು ಹೋಗಿ ಬೆನಕ ಆಸ್ಪತ್ರೆಯಲ್ಲಿ ನುಗ್ಗಿದ್ರು. ಯಾರು ಅವರು? ತೋಟದವರು ಒಬ್ರು ಮ್ಯಾನೇಜರ್.
ಅವತ್ತ
ಅವತ್ತೇ ಅವತ್ತೇ ಏನೋ ಅಲ್ಲಿಂದ ತೆಗೆಯುವ ಮುಂಚೆನೆ ತಗೊಂಡು ಹೋದ್ರು. ಇವರು ಕರ್ಕೊಂಡು ಹೋಗಿದ್ದಾರೆ, ಕರ್ಕೊಂಡು ಹೋಗಿ ಬೆನಕದಲ್ಲಿ ಸೇರಿಸಿದ್ದಾರೆ. ಸೇರಿಸಿ ಆ ಅನಂತರ ನಾನು ಅಲ್ಲಿ ಕೆಲಸ ಎಲ್ಲ ಮುಂದೆ 12 ಗಂಟೆ ನಂತರ ಸರಿ ಹೋಗಿ ಬಾಡಿ ಯಾವ್ದು ಅಲ್ಲಿ ಆದ್ರೂ ಇಲ್ಲಿ ಬಿಡ್ಲಿಲ್ಲ ನೋಡಿ, ಅಲ್ಲಿ ಆದ್ರೂ ಹೋಗಿ ಒಮ್ಮೆ ನೋಡಿ ಬರುವ ಅಂತ ಹೋಗ್ತಾನೆ.
ನೀವು ನೋಡ್ತಾ ಇದ್ದ ಮಗು ಅಲ್ಲ,
ಮಗು ನಮ್ಮ ಕಣ್ಮುಂದೆ ನೋಡುವ ಮಗು, ಪಾಪ ಬಂಗಾರದಂತ ಮಗು.
ಓಡಾಡ್ತಾ ಇದ್ದ ಸ್ಕೂಲ್ಗೆ ಹೋಗ್ತಾ ಇದ್ದ.
ಏನಾಯ್ತು ನೋಡುವ ಅಂತ ಅಲ್ಲಿ ಹೋಗ್ತೇನೆ. ಅಲ್ಲಿ ರೂಮ್ ಬಾಯ್ನವರು 5 ಜನ ಇದ್ದಾರೆ. ಎಲ್ಲಿ? ಸಭಾಗಾರದಲ್ಲಿ, ಸಭಾಗಾರದ ಸುತ್ತ ಅಲ್ಲಿ ಸಭಾಗಾರ ತೆಗ್ದಿಲ್ಲ, ಬೀಗ ಆಗಿದೆ, ಅಲ್ಲಿ ಇದ್ದಾರೆ. ಅಲ್ಲಲ್ಲಿ ನಿಂತ್ಕೊಂಡು ಪೊಲೀಸ್ನವರು ನಿಂತಿದ್ದಾರೆ 5 ಜನ. ಎಲ್ಲ ಓಕೆ. ಆಗ ನಾನು ಎಷ್ಟೋ ಜನಗಳನ್ನು ಹೋಗಿದ್ದನ್ನು ನೋಡಿದ್ದೇನೆ, ಬಂದದ್ದನ್ನು ನೋಡಿದ್ದೇನೆ. ಅಲ್ಲಿ ದಾರಿ.
ಚಿನ್ನಯ್ಯವು ಕೂಡ ಒಂದಿಷ್ಟು ಮಾತಾಡುವಂತ ವಿಡಿಯೋ ಕೂಡ ಎಲ್ಲರೂ ಕೂಡ ಗಮನಿಸಿದ್ರು ಅಂತ ಅನ್ಕೋತೀನಿ. ಯಾಕಂದ್ರೆ ಸಹಜವಾಗಿ ನಾಲ್ಕನೇ ವಿಡಿಯೋ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಸೌಜನ್ಯ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಕೂಡ ಒಂದಿಷ್ಟು ಮಾತಾಡಿದ್ರು. ಈಗ ಸೌಜನ್ಯ ತಂದೆ ಸಾವಿನ ಬಗ್ಗೆಯೂ ಕೂಡ ಒಂದಿಷ್ಟು ಅನುಮಾನ ಶುರುವಾಗ್ಬಿಟ್ಟಿದೆ. ಯಾಕಂದ್ರೆ ಈ ಸಾವು ನಿಜವಾಗ್ಲೂ ಕೂಡ ಕೊಲೆ ಆಗಿದೆಯಾ ಅಥವಾ ಸಾವಾಗಿದೆಯಾ ಅನ್ನೋದ್ರ ಬಗ್ಗೆ ಕೂಡ ಒಂದಿಷ್ಟು ಗಮನಿಸ್ತಾ ಹೋದಾಗ ಏನ್ ಕತೆ ಅನ್ನೋದ್ರ ಬಗ್ಗೆ ಕೂಡ. ಯಾಕಂದ್ರೆ ನೋಡಿ, ಸೌಜನ್ಯ ತಂದೆ ಸಾವಿನ ಬಗ್ಗೆ ಶುರುವಾಯಿತು ಅನುಮಾನ. ಇದೀಗ ಧರ್ಮಸ್ಥಳ SITಗೆ ಗ್ರಾಮಸ್ಥರಿಂದ ಮತ್ತೊಂದು ದೂರು. ಸೌಜನ್ಯ ತಂದೆ ಸಾವಿನ ಬಗ್ಗೆ ತನಿಖೆಗೆ ಗ್ರಾಮಸ್ಥರು ಒಂದಷ್ಟು ಆಗ್ರಹವನ್ನ ಮಾಡ್ತಾ ಇದ್ದಾರೆ. ನೋಡಿ, ಸೌಜನ್ಯ ತಂದೆಗೆ ಸ್ಲೋ ಪಾಯ್ಸನ್ ಕೊಟ್ಟು ಕೊಲೆ ಮಾಡಿದ್ದಾರೆ ಅನ್ನುವಂತ ಒಂದು ಆರೋಪ ಮಾಡ್ತಾ ಇದ್ದಾರೆ. ಸೌಜನ್ಯ ತಾಯಿ ಕುಸುಮಾವತಿಯಿಂದ ಈ ಆರೋಪ ಹಿನ್ನೆಲೆ ಚಂದ್ರಪ್ಪ ಸಾವಿನ ತನಿಖೆ ನಡೆಸುವಂತ SIT ಅಧಿಕಾರಿಗಳಿಗೆ ದೂರನ್ನ ಕೊಟ್ಟಿದ್ದಾರೆ. ಯಾಕಂದ್ರೆ ಸೌಜನ್ಯ ಪ್ರಕರಣ ಮುಗಿದ ನಂತರ ಒಂದಿಷ್ಟು ಅವರ ತಂದೆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಈಗ ಮತ್ತೆ ಸುದ್ದಿಯನ್ನ ಆಗ್ತಾ ಇತ್ತು. ಸೌಜನ್ಯ ತಂದೆಗೆ ಒಂದಿಷ್ಟು ಸ್ಲೋ ಪಾಯ್ಸನ್ ಕೊಟ್ಟು ಇಲ್ಲಿ ಸಾವನ್ನಪ್ಪಿದ್ದಾರೆ ಅನ್ನುವಂಥದ್ದು, ಅವ್ರನ್ನ ಕೊಲೆ ಮಾಡಿದ್ದಾರೆ ಅನ್ನುವಂಥದ್ದು ನಿಟ್ಟಿನಲ್ಲೂ ಕೂಡ ಒಂದಿಷ್ಟು ಅವರ ಧರ್ಮಪತ್ನಿ ಕುಸುಮಾವತಿ ಅವರು ಒಂದಿಷ್ಟು ಆರೋಪವನ್ನ ಮಾಡಿದ್ದಾರೆ. SIT ಅಧಿಕಾರಿಗಳಿಗೆ ಒಂದಿಷ್ಟು ದೂರನ್ನ ಕೊಟ್ಟಿದ್ದಾರೆ ಅನ್ನುವಂಥದ್ದು.
ದೂರ್ ಕೂಡ ಕೊಟ್ಟಿದ್ದಾರೆ. ಹೌದು,
ನೋಡು, ಅದನ್ನು ಕೂಡ ಒಂದಿಷ್ಟು ತನಿಖೆ ಆಗಬೇಕು. ಯಾಕಂದ್ರೆ ಮತ್ತೆ ಅದನ್ನು ಎಲ್ಲಿವರೆಗೂ ಹೋಗುತ್ತೋ ಏನ್ ಕಥೆನೋ, ಯಾಕಂದ್ರೆ ಇರೋ ಕೇಸ್ಗಳಿಗೆ ಒಂದಿಷ್ಟು ನ್ಯಾಯ ಸಿಗೋದೇ ಬಹಳಷ್ಟು ಅನುಮಾನ ಅನ್ನಿಸ್ತಾ ಇದೆ. ನ್ಯಾಯ ಸಿಗುತ್ತಾ ಇಲ್ವಾ ಅನ್ನುವಂಥ ಬಗ್ಗೆ ಕೂಡ ಬಹಳಷ್ಟು ಸಾಕಷ್ಟು ಚರ್ಚೆ ಆಗ್ತಾ ಇದೆ.
ತಡನೂ ಆಗ್ತಾ ಇದೆ.
ಸೊ ಹಾಗಾಗಿ ಇಂತಹ ಸಂದರ್ಭದಲ್ಲಿ ಏನಾಗುತ್ತೋ ಏನ್ ಕಥೆನೋ, ಯಾಕಂದ್ರೆ SIT ಅಧಿಕಾರಿಗಳಿಗೆ ದೂರ ಮೇಲೆ ದೂರ ಬರ್ತಾ ಇದೆ.
ಹೌದು, ಏನ್
ಅದೇನು SIT ಅಧಿಕಾರಿಗಳು ಯಾವ ರೀತಿಯಾಗಿ ನಿಷ್ಪಕ್ಷವಾದಂಥ ತನಿಖೆ ಮಾಡ್ತಾರೋ ಅಂತ ಕಾದು ನೋಡಬೇಕಾಗಿದೆ. ಎಸ್.
ನೋಡಿ, ಶ್ರೀ ನರಸಿಂಹ ಜಯಂತಿ ಬ್ರಹ್ಮೋತ್ಸವ, ಶ್ರೀ ನರಸಿಂಹ.